ನಮ್ಮ ಮನೆರಾಯದ ಮ್ಯಾಗ್ನೆಟಿಕ್ ಪ್ರಾಡಕ್ಟ್ನ ನಮ್ಮ ಹುಕ್ಕೇರಿ ಭಾಗದಲ್ಲಿರ್ತಕ್ಕಂಥ ಒಬ್ಬರು ಸರ್ಗೆ ನಾವು ಒಂದು ವಿಲೇಜಲ್ಲಿ ಬಂದು ಕೇಸ್ ಕೊಟ್ಟಿದ್ವಿ. ನಮ್ಮ ಮನೆರಾಯದ ಪ್ರಾಡಕ್ಟ್ನ ಯೂಸ್ ಮಾಡಕತ್ತಿ ಎಷ್ಟು ದಿನ ಆಯ್ತು ಸರ್ ನೀವು?
ಸರ್, ಒಂದು ಎಂಟು ದಿವಸ ಹತ್ರ ಯೂಸ್ ಮಾಡಕತ್ತ.
Yes sir.
ಅದಕ್ಕೆ ಮುಂಚೆ ಟ್ಯಾಬ್ಲೆಟ್ ಅದಂದ್ರೆ ಒಂದು ಹಾರ್ಟ್ ಸಮಸ್ಯೆ ಇತ್ತು. ಹಾರ್ಟ್ ಅಂದ್ರೆ ಸರ್, ಇ ಸಿ ಜಿ ಮಾಡಿಸಿದ ಮ್ಯಾಗ ಏನಾತ್ರಿ, ಹಾರ್ಟ್ ಪಂಪಿಂಗ್ ಸ್ಲೋ ಆಗದಿತ್ತು ಹೇಳಿದ್ರೆ.
ಏನು ಸಮಸ್ಯೆ ಐತೆ ಸರ್ ನಿಮ್ಗೆ? Yes sir.
ಅದಾದ್ಮ್ಯಾಗ ನಾನು ಟ್ಯಾಬ್ಲೆಟ್ ಎಲ್ಲ ತೊಗೋತಿದ್ರಿ.
Yes sir.
ಹಾಗಾಗಿ ಈಗ ನೀವು ಹೆಂಗೆ ಸರ್ ಮೀಟಾಗಿ ಇದನ್ನು Product ಕೊಟ್ರೆ, ಕೊಟ್ಟಾದ್ಮ್ಯಾಗ ನನಗೊಂದು ಸ್ವಲ್ಪ ಒಂದು forty fifty percent recovery ಆಗೈತೆ ರೀ.
Yes sir. Yes sir. Yes sir. Yes sir. Yes sir. ಸ್ನೇಹಿತರೆ, ಇವರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ ಸರ್, ನನ್ಗೆ ಈ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕಿಂತ ಪೂರ್ವದಲ್ಲಿ ನಾನು ಹಾಸ್ಪಿಟಲ್ ತೋರಿಸಿದಾಗ ನನಗೆ ಸಾಕಷ್ಟು ಸಮಸ್ಯೆಗಳಿದ್ವಿ. ಅದು ಸಾಕಷ್ಟು ಸಮಸ್ಯೆ ಅಂತ ಬಂದಾಗ ಏನಪ್ಪ ಅಂತಂದ್ರೆ ಒಂದು ಅಮೇಝಿಂಗ್ ರಿಸಲ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಸರ್, ನಿಮ್ಗೆ ಏಜ್ ಎಷ್ಟು ಇವಾಗ?
ಈಗ ತರ್ಟಿ ಒನ್ ರೀ.
ತರ್ಟಿ ಒನ್ ಏಜ್ ರೀ. ನೀವು ಎಷ್ಟು ವರ್ಷಗಳ ಹಿಂದ್ಗಡೆ ಇ ಸಿ ಜಿ ಚೆಕ್ ಮಾಡಿಸಿದ್ರಿ ಸರ್?
ನಾ ಇ ಸಿ ಜಿ ಮೊದಲು ಮಾಡಿಸೇ ಇಲ್ಲ ರೀ, ಇದು ಫಸ್ಟ್ ಟೈಮ್ ಮಾಡ್ಸೇನಿ ರೀ.
ಹಾಂ ಸರ್, ಫಸ್ಟ್ ಟೈಮ್ ಮಾಡಿಸಿದ್ರಿ.
ಫಸ್ಟ್ ಟೈಮ್ ಮಾಡ್ಸೇನಿ.
ನಿಮ್ಗೆ heart weak, heart pumping weak ಅದ ಅಂತ ಹೇಳಿದ್ರು, ಹಾರ್ಟ್ ಪಂಪಿಂಗ್ ವೀಕ್ ಸ್ಲೋ ಅದ ಅಂತ ಹೇಳಿದ್ರು, ಬಿ ಪಿ ಹೈ ಆಗ್ತಾ ಇತ್ತು ಮತ್ತು ಹಾರ್ಟ್ ಪಂಪಿಂಗ್ ಸ್ಲೋ ಇತ್ತು ಅಂತ ಹೇಳಿದ್ರು ಸ್ನೇಹಿತರೆ.
ಪಂಪಿಂಗ್ ಪಂಪಿಂಗ್ ಸ್ಲೋ ಆಗೈತೆ ಅಂತ ಹೇಳ್ಯಾರ ರೀ. ಮತ್ತು ಬಿ ಪಿ ಹೈ ಆಗ್ತೈತೆ ರೀ ನಮ್ಗೆ.
ಜಸ್ಟ್ ನಮ್ಮ ಮನಿರಾಯದ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ನ ಇವರು ಬಳಸಕತ್ತಿ ಇವಾಗ ಒಂದು ಎಷ್ಟು ದಿನ ಆಯ್ತು ಸರ್? ಈಗ ಕೇವಲ ಒಂದು ಎಂಟರಿಂದ ಹತ್ತು ದಿನ ಆಗಿದೆ ಸ್ನೇಹಿತರೆ.
ಎಂಟು ದಿವಸ ಆತ್ರಿ. ಎಂಟು ಹತ್ತು ದಿವಸ.
ಅದ್ಭುತವಾದಂಥ ರಿಸಲ್ಟ್ ಬಂದಿದೆ. ಇವಾಗ ನಿಮಗೆ ಏನೇನು ಒಂದು ಫೀಲ್ ಅನಿಸ್ತಾ ಇದೆ ಸರ್ ಈ ಪ್ರಾಡಕ್ಟ್ನ ಯೂಸ್ ಮಾಡಿದಾಗಿಂದ?
ಫೀಲ್ ಅಂದ್ರೆ ಸರ್, ಅದು ಅಂದ್ರೆ ಒಟ್ಟು ನನ್ಗೆ ಹಾರ್ಟ್ ಎದೆ ನುಸೋದ್ರಿ, ಇದೆಲ್ಲ ಕಡಿಮೆ ಆಗಿದ್ರಿ.
Yes sir.
ಬಿ ಪಿ ಅಂತೂ ಪೂರಾ ಕಂಟ್ರೋಲ್ ಆಗಿಬಿಟ್ಟೈತಿ.
ಬಿ ಪಿ ಎಲ್ಲ ಕಂಟ್ರೋಲ್ ಆಗಿದೆ ಸರ್.
ಪೂರಾ ಹೈ ಆಗ್ತಿತ್ತು, ಎಲ್ಲ ಪೂರಾ ಕಂಟ್ರೋಲ್ ಆಗಿಬಿಟ್ಟೈತ್ರಿ.
ಹಾಂ ಸರ್.
ಈಗ ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಗೈತ್ರಿ.
Yes sir.
ಅದು ಪ್ರಾಡಕ್ಟ್ ಯೂಸ್ ಮಾಡ್ದಾಗಿಂದ ಪೂರಾ ನಂಗೆ ಇದ್ರ ಮ್ಯಾಲ್ ನಂಬಿಕೆ ಬಂದೈತ್ರಿ ಒಟ್ಟು.
Yes sir, believe ಬಂದಿದ್ದಲ್ಲ sir.
Believe
sir, products ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಜನರಿಗೆ?
ಚೆನ್ನಾಗೈತೆ ಸರ್, ಅದು ಯೂಸ್ ಮಾಡ್ರೆ ಆರೋಗ್ಯ ಚಲೋ ಆಗಿರ್ಬೋದು ರೀ.
ಅದ್ಭುತವಾಗಿ ಇದೆಯಲ್ಲ ಸರ್?
ಅದ್ಭುತ ಐತಿ ಐತಿ.
ಎಸ್ ಸರ್. ನಿಮಗೆ ಈ ಪ್ರಾಡಕ್ಟ್ನ ಯಾವ ವ್ಯಕ್ತಿ ತಲುಪಿಸಿದ್ರೆ, ಅವರು ನಿಮಗೆ ಏನಂತ ಹೇಳಿ ಈ ಒಂದು ಪ್ರಾಡಕ್ಟ್ನ ತಲುಪಿಸಿದ್ರು ಸರ್?
ಇದೇನು ಸರ್, ಆರೋಗ್ಯದ ಬಗ್ಗೆನೇ ಚಲೋ ಐತಿ ಅಂತ ಹೇಳಿ ನಮ್ಮ ಮಹೇಶ್ ಪಾಟೀಲ್ ಅಂತ ಇದ್ರೆ ಅವ್ರು ಕೊಟ್ಟಾರ.
Yes sir. Yes sir. Yes sir. Sir yes sir. ಅದ್ಭುತವಾಗಿ ಐತಲ್ಲ sir product?
ಏ ಇದು ಮಸ್ತ್ ಚೆನ್ನಾಗೈತಿ.
Okay sir. Okay, but ಎಲ್ಲರೂ ಕೂಡ ಯೂಸ್ ಮಾಡ್ಬೋದಲ್ಲ sir?
ಮಾಡ್ಬೋದು sir, ಆರಾಮಿರ್ಬೋದು.
Yes sir. Thank you sir.
ಆಯ್ತು.